ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ರಿ Kallappa Tech in Kannada YouTube channel. ಸ್ನೇಹಿತರೆ, ನಿಮಗೆ ಪಿಂಚಣಿ ಬರ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ರಿ. ಏನಕ್ಕೆ ಅಂದರೆ ಕಾರಣಾಂತರಗಳಿಂದ ಕೆಲವು ಪ್ರಾಬ್ಲಮ್ ಆಗಿದೆ ಪಿಂಚಣಿದು. ಏನಪ್ಪ ಆಗಿದೆ ಅಂದರೆ, ಕೆಲವರು ಎರಡೆರಡು ಕಡೆ ಪಿಂಚಣಿ ತಗೋತಾ ಇರ್ತಾರೆ. ಅದನ್ನು ನಿಲ್ಸೋಕ್ಕೋಸ್ಕರ ಸರ್ಕಾರದಿಂದ ಕೆ ವೈ ಸಿ ಮತ್ತು mapping, N C P I ಮ್ಯಾಪಿಂಗ್ನ ಮಾಡಿಸ್ಬೇಕಾಗುತ್ತೆ. ಇನ್ನು ಆಧಾರ್ನ ಆಧಾರ್ ಕಾರ್ಡ್ನ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡಬೇಕಾಗುತ್ತೆ ಆಧಾರ್ನ. ಅದಾದ ನಂತರ ಎನ್ ಸಿ ಪಿ ಐ ಮ್ಯಾಪಿಂಗ್ನ ನೀವು ಮಾಡಿಸ್ಬೇಕಾಗುತ್ತೆ. ಏನಪ್ಪ N C P I mapping ಅಂತಂದರೆ, ನಿಮ್ಮದು ನಿಮ್ಮ ಮ್ಯಾಪಿಂಗು ನಿಮ್ಮ ಅಕೌಂಟಿಗೆ ಲಿಂಕ್ ಆಗಿರಬೇಕಾಗುತ್ತೆ. ಈ ಥರ ಆದರೆ ಮಾತ್ರ ನಿಮಗೆ ಪಿಂಚಣಿ ರನ್ನಿಂಗ್ ಆಗುತ್ತೆ. ಇನ್ ಕೇಸ್ ನೀವು ಮ್ಯಾಪಿಂಗ್ ಮಾಡಿಸಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಇದು ರನ್ನಿಂಗ್ ಆಗಲ್ಲ. ಆಧಾರ್ ಕಾರ್ಡ್ನ ಕೆ ವೈ ಸಿ ಮಾಡಿಸ್ಬೇಕಾಗುತ್ತೆ, ಅಕೌಂಟಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕಾಗುತ್ತೆ, ಅದಾದ ನಂತರ ಮ್ಯಾಪಿಂಗ್ ಮಾಡಿಸ್ಬೇಕಾಗುತ್ತೆ, ಎನ್ ಸಿ ಪಿ ಐ ಮ್ಯಾಪಿಂಗ್ನ ಮಾಡಿಸ್ಬೇಕಾಗುತ್ತೆ. ನಂತರ ನೀವು ಕೆ ವೈ ಸಿ ಮಾಡಿಸಿದ್ರಿ, ಮ್ಯಾಪಿಂಗು ಮಾಡಿಸಿದ್ರಿ, ಆದರೂ ಪಿಂಚಣಿ ಬರ್ತಾ ಇಲ್ಲ ಅಂತಂದರೆ ಮತ್ತೇನು ಮಾಡಬೇಕು ಗೊತ್ತಾ ಸ್ನೇಹಿತರೆ? ನಿಮ್ಮ ಎರಡು ಅಕೌಂಟ್ ಇರ್ತವೆ. ಉದಾಹರಣೆ ಅಂದರೆ Karnataka bank, S B I bank ಎರಡು ಅಕೌಂಟ್ ಇದೆ. ನಿಮ್ಮದು ಪ್ರತಿ ತಿಂಗಳ ಮಾಶಾಸನ ಪಿಂಚಣಿ ದುಡ್ಡು ಬಂದು ಕರ್ನಾಟಕ ಬ್ಯಾಂಕಿಗೆ ಬರ್ತಾ ಇರುತ್ತೆ. ನಿಮ್ದು ಆಟೋಮೆಟಿಕಲಿ ನೀವು ಮ್ಯಾಪಿಂಗ್ ಮಾಡಿಸಿದಾಗ ಅದು ಏನಾಗುತ್ತೆ ಅಂತಂದರೆ S B I bank, State Bank of India, S B I ಬ್ಯಾಂಕಿಗೆ ಅದು ಲಿಂಕ್ ಆಗಿರುತ್ತೆ ಮ್ಯಾಪಿಂಗು. ಪಿಂಚಣಿ ಏನಪ್ಪ ಆಗುತ್ತೆ ಅಂತಂದರೆ ಆಟೋಮೆಟಿಕಲಿ ಕರ್ನಾಟಕ ಬ್ಯಾಂಕಿಂದ ಕ್ಯಾನ್ಸಲ್ ಆಗಿ ಅದು ಎಸ್ ಬಿ ಐ ಬ್ಯಾಂಕಿಗೆ ಬಂದಿರುತ್ತೆ. ಉದಾಹರಣೆ ಹೇಳ್ತು, ನಿಮಗೆ ಪೋಸ್ಟ್ ಆಫೀಸ್ಗೆ ಬರ್ಬೋದು, ಕರ್ನಾಟಕ ಬ್ಯಾಂಕ್ಗೆ ಬರ್ಬೋದು, ಯಾವುದೇ ಬ್ಯಾಂಕಿಗೆ ಬರ್ಬೋದು. ಆದರೆ ನಿಮ್ಮ ಅಕೌಂಟು ಎಲ್ಲಿ ಮ್ಯಾಪಿಂಗ್ ಆಗಿದೆಯೋ, N C P I mapping ಆಗಿದೆಯೋ ಅಲ್ಲಿಗೆ ನಿಮ್ಮ ಪಿಂಚಣಿ ಬರುತ್ತೆ. ಕನ್ಫರ್ಮ್ ಮಾಡ್ಕೊಳ್ಳಿ. ಎರಡೆರಡು ಅಕೌಂಟ್ ಇದ್ದರೆ ದಯವಿಟ್ಟು ನಿಮ್ಮ ನಿಮ್ಮ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ. ಆದರೂ ಇನ್ನೂ ಬಂದಿಲ್ಲ ಅಂತ ಅಂದರೆ ವೆಯ್ಟ್ ಮಾಡಿ, ಬರುತ್ತೆ. ಇನ್ನೂ ತುಂಬ ಜನಗಳ ಪಿಂಚಣಿ ಬಂದಿಲ್ಲ, ವೆಯ್ಟ್ ಮಾಡಿ, ಬರುತ್ತೆ. ಹಂಗೂ ನಿಮಗೆ ನಿಮಗೆ ಸಮಾಧಾನ ಆಗ್ತಾ ಇಲ್ಲ ಅಂದರೆ ನಿಮ್ಮ ತಾಲೂಕು ಕಚೇರಿಗೆ ಹೋಗಿ, ನಾಡ ಕಚೇರಿ ಅಲ್ಲ, ಟ್ರೆಜರಿ ಅಂತ ಇರುತ್ತೆ. ನಿಮ್ಮ ಅಕೌಂಟ್ ಖಾತೆ order copy number, sorry order copy ಮತ್ತು ನಿಮ್ಮ ಆಧಾರ್ ಕಾರ್ಡ್ ತಗೊಂಡೋಗಿ ಚೆಕ್ ಮಾಡ್ತಾರೆ, ಏನಾಗಿದೆ ಅಂತ ಮಾಹಿತಿ ಕೊಡ್ತಾರೆ. ಎಲ್ಲ ಕರೆಕ್ಟಾಗಿತ್ತು ಅಂತಂದರೆ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಪಿಂಚಣಿ ಬಂದೇ ಬರುತ್ತೆ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಹೆಚ್ಚಿನ ವಿಡಿಯೋಗಳು ಮಾಡೋಕ್ಕೆ ನಮಗೆ ಅವಕಾಶ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.